ಒಳ್ಳೇದಾಯಿತು. ಅಲ್ಲಿ ಔಷಧಿ ಕಣ್ಣೇ ಬಿಡ್ತಿರ್ಲಿಲ್ಲ, ಕಣ್ಣೇ ಬಿಡ್ತಿರ್ಲಿಲ್ಲ. ಇಲ್ಲಿಗೆ ಬಂದಮೇಲೆ ಒಳ್ಳೇದಾಯಿತು. ಆ ಮನೆ ದೇವರು, ಆ ಮನೆ ದೇವ್ರು ಕಾಪಾಡಿ ಅವ್ನು ಉಳಿಸವನೆ ಕಣಪ್ಪ, ಅವ್ನು ಉಳಿಸವನೆ. ಅವ್ನು ಉಳಿಸಿದ್ಮೇಲೆ ನಾವು ನಂಬಿಕೆ ಆಯಿತು. ಸಮಸ್ಯೆ ಕಣ್ಣೇ ಬಿಡ್ತಿರ್ಲಿಲ್ಲ.
ಅವ್ನಿಗೆ ಇನ್ನೊಂದು ಅಮಾವಾಸ್ಯೆ ಒಳಗೆ ಅವ್ನು ಸಾ.
ಅಮಾವಾಸ್ಯೆಯಲ್ಲಿ ಅಂತ ಹೇಳವ.
ಈ ಸ್ವಾಮಿ ತಗೊಂಡು ಇದು ಮಾಡಲಿ ಅಂತ ಹೇಳಿ ಸರ್ಗೊಟ್ಟು ಬಿಟ್ಟಿದ್ದೀನಿ ಎಲ್ಲ ಅವನಿಗಾಗಿ. ಸರ್ಗೊಟ್ಟಿಗೆ ಈ ಸರಿ ತಂದು ಮಾಡಿಸಿದ್ಮೇಲೆ ನಮ್ಮ ಅಪ್ಪ ನಿಂತಿರೋದು. ಆದರೆ ನಾವು ಮನೆ ಜನ ಎಲ್ಲ ಕುಟ್ಟು ಕಾಂತಾನೇ ಅಳ್ತಿದ್ದೋ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ಈಗ ಹಾಂ, ಒಳ್ಳೇದಾಯ್ತು.
ಇಲ್ಲಿ?
ಒಳ್ಳೇದಾದ್ಮೇಲೆ ಅಲ್ಲಿ ನಿಂತ ನೋಡಪ್ಪ, ಒಳ್ಳೇದಾಯ್ತು. ಅಲ್ಲಿ ಔಷಧಿ ಕಣ್ಣೇ ಬಿಡ್ತಿರ್ಲಿಲ್ಲ, ಕಣ್ಣೇ ಬಿಡ್ತಿರ್ಲಿಲ್ಲ. ಇಲ್ಲಿಗೆ ಬಂದಮೇಲೆ ಒಳ್ಳೇದಾಯ್ತು. ಆ ಮನೆ ದೇವರು, ಆ ಮನೆ ದೇವ್ರು ಕಾಪಾಡಿ ಅವ್ನು ಉಳಿಸವನೆ ಕಣಪ್ಪ, ಅವ್ನು ಉಳಿಸವನೆ. ಅವ್ನು ಉಳಿಸಿದ್ಮೇಲೆ ನಾವು ನಂಬಿಕೆ ಆಯಿತು. ಸಮಸ್ಯೆ ಕಣ್ಣೇ ಬಿಡ್ತಿರ್ಲಿಲ್ಲ.
ಅವನಿಗೆ ಇನ್ನೊಂದು ಅಮಾಸೆ ಒಳಗೆ ಅವ್ನು ಸಹ
ಅಮಾಸೆಯಲ್ಲಿ ಅಂತ ಹೇಳವ,
ಮೃತು ಇತ್ತು. ಇಲ್ಲಿ ಬಂದಮೇಲೆ
ಅಮಾಸೆಯಲ್ಲಿ ಸತ್ತೋಯ್ತಾನೆ, ಉಳಿದಿನ ಜುಲ ಅವನು ಅಂತ ಉಟ್ಬಿಟ್ಟಿತ್ತು.
ಟೈಮ್ ಕಟ್ಬಿಟ್ಟಿದ್ರು.
ಟೇಮ್ ಕಟ್ಬಿಟ್ಟಿದ್ರು.
ಟೈಮ್ ಕಟ್ಟಿದ್ರು ಅಮಾಸೆ ಒಳಗೆ.
ಇಲ್ಲಿ ಬಂದ್ಮೇಲೆ ಆ ಟೇಮು ಸಿದ್ದಪ್ಪಾಜಿ ತೆಗ್ದು ಉಳಿಸೋದ್ನ.